ಒಂದು ರೋದನೆ ಆಗ್ಬಿಟ್ಟೈತೆ, ನಮ್ಮ ಗ್ರೂಪ್ ಬೇರೆ ಮಿಸ್ ಆಗ್ಬಿಟ್ಟವ್ರೆ. ಓ ಯಾರು ಗುರು ಸ್ಪಾಟ್ ಔಟ್ ಆಗ್ಬಿಟ್ಟವ್ರಲ್ಲ ಗುರು. ಆ ಗಾಡಿ ಓಡ್ಸಿದ್ಮೇಲೆ ಈ ಗಾಡಿ ಓಡ್ಸೋಕೇನೋ ಒಂಥರ ಫೀಲ್ ಗುರು. ಸೊ ಗೈಸ್, ಬೆಳಗಿಂದ ಹೆವಿ ರೋದನೆ ಆಗೋಗಿತ್ತು. ಸೊ ಆ್ಯಕ್ಚುಲಿ ಇವರು ಸೀರಿಯಸ್ ಆಗಿ ಈ ಥರ ನನಗೆ ಬೆಳಗ್ಗೆಯಿಂದ ಹೆಂಗೆ ಅನ್ಸ್ತೈತೆ ಅಂದರೆ, ಒಳ್ಳೆ ಈ ಟ್ರಾಫಿಕ್ ರೈಡರ್ ಗೇಮ್ ಬರಲ್ವಾ ಆ ಥರ ಅನ್ಸ್ತೈತೆ ಬೆಳಗ್ಗೆಯಿಂದ ನನಗೆ. ನಾನು ಯಾವ್ದಪ್ಪ ಇದು ಅನ್ಸ್ಬಿಡ್ದು. ನಾನು ಈ ಗ್ಲೌಸ್ ಹಾಕಿ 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 ಕೈಯೇ ನೋವು ಬಂದ್ಬಿಡ್ತೆ ನನ್ನ ಮಗಂದು. ಅದಕ್ಕೆ ತೆಗೆದ್ಬಿಟ್ಟು ಇಟ್ಕೊಂಬಿಟ್ಟೆ ನಾನು ಗ್ಲೌಸ್ ಒಳಗೆ. ಏನು ಆಟ ಆಡಿಸ್ತಾರಂದ್ರೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಎಷ್ಟೊಂದು ನಾವು ಬೇರೆ ಬೇರೆ ಏನೇನೋ ಪ್ಲ್ಯಾನ್ ಇಟ್ಕೊಂಡಿದ್ವಿ, ಎಷ್ಟೊಂದು ಪ್ಲೇಸಸ್ ಕ್ಯಾನ್ಸಲ್ ಆಗಿದೆ ಗೊತ್ತಾ, ಟೈಮ್ ಕರೆಕ್ಟಾಗಿ ಆಗಿಲ್ಲ ಅಂತ ಅಂದ್ಬಿಟ್ಟು ಸುಮ್ಮನೆ ಲೇಟ್ ಮಾಡ್ತಾರೆ. ಇವಾಗಲೂ ಅಷ್ಟೇ, ಫಸ್ಟೇ ಕರೆಕ್ಟಾಗಿ ಫುಲ್ ಟ್ಯಾಂಕ್ ಮಾಡಿಸಿದ್ರೆ ಪೆಟ್ರೋಲು ಇಷ್ಟರಲ್ಲಿ ಆರಾಮಾಗಿ ಹೋಗ್ಬೋದು, ಆರಾಮಾಗಿ ಬರ್ಬೋದಿತ್ತು. ಸುಮ್ಮ ಸುಮ್ಮನೆ ಅಲ್ಲಲ್ಲಿ ನಿಲ್ಲಿಸು, ಆಮೇಲೆ ಅದಕ್ಕೊಂದು ಅರ್ಧ ಅವರ್ ಮಾಡು ಪೆಟ್ರೋಲ್ಗೆ, ಯಾವನಿಗೆ ಬೇಕು ಈ ರೋದನೆಗಳೆಲ್ಲ. ಇವಾಗ ಒಂದು ರೋದನೆ ಆಗ್ಬಿಟ್ಟೈತೆ, ನಮ್ಮ ಗ್ರೂಪ್ ಬೇರೆ ಮಿಸ್ ಆಗ್ಬಿಟ್ಟವ್ರೆ, ಅದೇ ಸೈಕ್ ಹೊಡಿತಾ ಇರೋದು ಇವಾಗ. ಥೋ, ಈ ಟಪ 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 ಅಂತ ಸೌಂಡ್ ಬರ್ತೈತೆ. ಸಾರಿ ಗೈಸ್, ನಾನೇನೋ ಮಾಡೋಕ್ಕಾಗಲ್ಲ ಈ ಟೈಮಲ್ಲಿ. ನಾನು ಫಸ್ಟೇ ಅರ್ಜೆಂಟಲ್ಲಿದ್ದೀನಿ ನಾನು ಫುಲ್ಲು. ಬರೀ ಯಾರು ನಮ್ಮ ಮೂರು ಜನ ಇದೀವಿ ಅಷ್ಟೇ, ಇವಾಗ ಮೂರು ಜನ ಮಿಸ್ ಆಗ್ಬಿಟ್ಟಿದ್ದೀವಿ. ಇವನು ಯಾರು, ಇವನು ಹಿಂದೆ ಹುಡುಗ, ಇವನು ಏನೋ ಲೊಕೇಶನ್ ಗೊತ್ತು ಅಂತ ಹೇಳ್ತಿದ್ದಾನೆ, ನೋಡೋಣ ಎಲ್ಲಿ ಕರ್ಕೊಂಡು ಹೋಗ್ತಾನೆ ಅಂತ. ಇವತ್ತಿನ ದಿನ ಒಂಥರ ಮಜಾನೂ ಇತ್ತು, ಒಂಥರ ಫುಲ್ ರೋದನೆನೂ ಕೊಡ್ತು. ತುಂಬ ದೂರ ಆಗೋಯ್ತು. ಅಂದರೆ ಏನಂದರೆ ಲಾ ಬೇರೆ ಕಡೆ ಈಗ ಬ್ರೇಕ್ಫಾಸ್ಟ್ ರೈಡು ಸರಿ ಓಕೆ, ಬೇರೆ ಸೈಡ್ ಎಲ್ಲಾದರೂ ಓಕೆ, ಸಿಟಿ ಒಳಗೊಳಗೆ ಸ್ಟಾಪ್ಗಳು. ಈ ಸಿಟಿಯಲ್ಲಿ ಓಡಾಡೋಷ್ಟರಲ್ಲಿ ಬೇಜಾರಾಗ್ಬಿಡುತ್ತೆ ನೋಡಿ. ಇಲ್ಲಿ ಮತ್ತೆ ಸಿಗ್ನಲ್ಲು, ಹಾಂ ಇದಕ್ಕೆ ಬೇಜಾರಾಗೋದು. ನೋಡಿ ಸಿಗ್ನಲ್ ಬಿಡ್ತು. Straight U turn ಅಂದ್ರಪ್ಪ. ಆಮೇಲೆ ಇವ್ರ ಹತ್ರನೂ ಮಿಸ್ ಆಗಿಬಿಡೋ ನಾನು ಎಲ್ಲೋ ಏನೋ.
ಇದು ಏನು ಆ್ಯಕ್ಚುಲಿ ನಂಗೆ ಗೊತ್ತು ವಿಂಡ್ ನಾಯ್ಸ್ ಎಲ್ಲ ಜಾಸ್ತಿ ಬರ್ತಿದೆ ಅಂತ. ಏನಂದರೆ ಇದು ವೈಸರ್ ತೆಗ್ದ್ಬಿಟ್ಟು ಓಡಿಸ್ತಾ ಇದೀನಿ ನಾನು. ಅದೇ ತೆಗ್ದ್ಬಿಟ್ಟಲ್ಲ, ಸುಮ್ಮನೆ ಹಿಂಗೆ ಮೇಲ್ ಮಾಡ್ಬಿಟ್ಟು ಓಡಿಸ್ತಾ ಇದೀನಿ ನಾನು. ಏನಕ್ಕಂದರೆ ಇದು ಟಿಂಟೆಡ್ ವೈಸರ್ ಹಾಕಿದ್ದೀನಲ್ಲ, ಸೊ ನೈಟ್ ಟೈಮು ನೆಟ್ಟಗೆ ಕಾಣಲ್ಲ. ಆಮೇಲೆ ಹೋಗಿ ಇಕ್ಕಿಬಿಟ್ರೆ ಯಾರಿಗಾದ್ರೂ ನಾನು ಏನು ಮಾಡೋದು? ಅದಕ್ಕೆ ಸೊ ತೆಗ್ದ್ಬಿಟ್ಟು ಹಾಕ್ತೀನಿ. ಸೊ ವಿಂಡ್ ನಾಯ್ಸ್ ಸ್ವಲ್ಪ ಜಾಸ್ತಿ ಇರುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಓ ಎಲ್ಲ ಇಲ್ಲೇ ಇದ್ದಾರೆ. ಆ್ಯಕ್ಚುಲಿ ಇವತ್ತು ತುಂಬ ಜನ ಮಿಸ್ ಆಗಿಬಿಟ್ಟಿದ್ದಾರೆ, ಗ್ರೂಪಿಂದಾನೇ ಸಪ್ರೇಟ್ ಆಗಿಬಿಟ್ಟಿದ್ದಾರೆ. ಓ ಬಂದ್ರಲ್ಲ, ಸೊ ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀವಿ. ಇಷ್ಟು ಜನ ವೆಯ್ಟ್ ಮಾಡ್ತಾಯಿದ್ದೀವಿ. ನಾವು ಮಿಸ್ ಆಗಿಬಿಟ್ಟಿದ್ವಿ, ನಮಗೂ ಇಲ್ಲೇ ಸಿಕ್ಕಿದ್ದು ಇವರೆಲ್ಲ. ಇವಾಗ ಆರ್ ಆರ್ ನಗರ್ಗೆ ಹೋಗ್ತಾಯಿದ್ದೀವಿ, ಏನೋ ವಾಟ್ರಿಂಗ್ ಹೋಲಂತೆ. ಸೊ ಅಲ್ಲಿ ಮುಗಿಸ್ಕೊಂಡು ಆಮೇಲೆ ವಾಪಸ್ ನಾಗರ್ಬಾವಿಯಲ್ಲಿರೋ ಹೀರೋ ಶೋರೂಮ್ಗೆ ಹೋಗ್ಬಿಟ್ಟು ಆಮೇಲೆ ಮನೆ. ಬೆಳಗಿಂದ ಕಾಯ್ತಿದ್ದೆ ನಾನು ಮನೆಗೆ ಹೋಗ್ಬೇಕು ಅಂತ, ಇವ್ರು ಬಿಡ್ತಾನೆ ಇಲ್ಲ. ಏನು ಮಾಡೋದು, ಬಂದಾಯಿತು. ಈ ಥರ ರೈಡ್ಸ್ಗೆ ಬರಬಾರ್ದಪ್ಪ ಇನ್ಮೇಲೆ, ರೋದನೆ ಇದಂತೂ. ಬ್ರೇಕ್ಫಾಸ್ಟ್ ರೈಡ್ಸ್ ಅಂದರೆ ಹೋಗ್ಬಿಡ್ಬೋದು, ಈ ಥರ ಪ್ರಮೋಷ್ನಲ್ ರೈಡ್ಸ್ ಅಂದರೆ. ಈ ಥರ ಸಿಟಿ ರೈಡ್ಸ್ ಅಂದರೆ ಎಲ್ಲ ಅಬ್ಬಾ ಆಗಲ್ಲ ಗುರು, ದೇವ್ರಾಣೆಗೂ ಆಗಲ್ಲ. ಸೊ ಎಲ್ಲರೂ ಬಂದರು ಗೈಸ್, ಇವಾಗ ಓಡ್ತಾ ಇದ್ದೀವಿ, ಎಲ್ಲ ಒಂದೇ ಲೈನಲ್ಲಿ ಹೋಗ್ತಾ ಇದ್ದೀವಿ. ಸುಮ್ಮನೆ ಯಾಕೆ ಮತ್ತೆ ಮಿಸ್ ಆಗೋದು ಇದು ಅಂತ ಸ್ಲೋ ಆಗಿ ಹೋಗ್ತಾ ಇದ್ದೀವಿ. ನಾನು ಮೋಸ್ಟ್ಲಿ ಮನೆಗೆ ಹೋಗೋಷ್ಟರಲ್ಲಿ ಒಂದು ಆಗ್ಬಿಡುತ್ತೆ, ಒಂದು ಹತ್ತು ಗಂಟೆ ಆಗ್ಬಿಡುತ್ತೆ, ಒಂಬತ್ತು ಗಂಟೆ ಆಗ್ಬಿಡುತ್ತೆ ನನ್ನ ಮನೆಗೆ ಹೋಗೋಷ್ಟರಲ್ಲಿ. ಇವಾಗಲೇ ಎಷ್ಟು, ಏಳುವರೆ ಏನೋ ಟೈಮು. ಅಪ್ಪ ಇವತ್ತು ಫುಲ್ಲು ದಿನ ಬರೀ ತಲೆನೋವುಗಳೇ ಆಗೋಗೈತೆ. ಒಂದು ಸೈಡ್ ಮಜಾನೂ ಇತ್ತು, ಒಂದು ಸೈಡ್ ತಲೆನೋವುಗಳು ಇತ್ತು. ಪರವಾಗಿಲ್ಲ, ಇದು ಒಂಥರ ಎಕ್ಸ್ಪೀರಿಯನ್ಸೇ. ಮಾಡೋಣ ಮಾಡೋಣ. Bannerghatta road, Mysuru road, Magadi road, Tumakuru road. So finally ಈ ಬೈಕ್ ಬಗ್ಗೆ ಹೇಳಬೇಕು ಅಂದರೆ I think ಇದು ಅಂದರೆ ಇದು ನನ್ನ ಒಪಿನಿಯನ್ನು, ಬೇರೆಯವ್ರ ಬಗ್ಗೆ ಎಲ್ಲ ನನಗೆ ಗೊತ್ತಿಲ್ಲ. ನನಗೆ ಒಂಚೂರು ಇಷ್ಟ ಆಗಿಲ್ಲ ಬೈಕ್ ಇದು. ಸೊ ನೋಡು, ಪಿಕಪ್ ಓಕೆ ಓಕೆ ಪಿಕಪ್ ತುಂಬ ಚೆನ್ನಾಗಿದೆ ಸೀರಿಯಸ್ಲಿ, ಎಳ್ದು ಬಿಸಾಕುತ್ತೆ ಗಾಡಿ, ಪಿಕಪ್ ಮಸ್ತಾಗೈತೆ. ಬಟ್ ಏನಂದರೆ ಈ ಫಸ್ಟ್ ಈ ಸ್ಪೀಡೋಮೀಟ್ರ್ ನೋಡ್ರೆ ಉರ್ದೋಗುತ್ತೆ ನನಗಂತೂ. ನನ್ನ ಮಗ ಸ್ಪೀಡೋಮೀಟರ್ ಥರ್ಮೋಮೀಟರ್ ಇದ್ದಂಗೆ ಐತೆ ಅದಂತೂ.
ಇನ್ನೊಂದೇನೆಂದರೆ ಇದು ಬ್ರೇಕಿಂಗು ಬ್ರೇಕಿಂಗು ಅಷ್ಟೊಂದು ಶಾರ್ಪ್ ಇಲ್ಲ ಇದು. ನಾನು ಆ್ಯಕ್ಚುಲಿ ಇದು ಬ್ರೇಕಿಂಗ್ ಚೆನ್ನಾಗಿರುತ್ತೆ ಅಂದ್ಕೊಂಡೆ, ಬಟ್ ಬ್ರೇಕಿಂಗು ಅಷ್ಟೊಂದು ಶಾರ್ಪ್ ಇಲ್ಲ ಇದು. ಸೊ ಇನ್ನೇನು ಹೇಳ್ಬೇಕಂದ್ರೆ ಇದು and seating comfort seating comfort ಒಂದು ಚೂರು ಚೆನ್ನಾಗಿಲ್ಲ ಈ ಸೀಟಿಂಗ್ ಕಂಫರ್ಟು. ನನ್ಗೆ ಬೇಜಾರಾಗ್ಬಿಡ್ತು ಸೊ ಇಲ್ಲಿ ಕೂತ್ಕೊಂಡು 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 ಓಡಿಸಿ ಓಡಿಸಿ ಓಡಿಸಿ. ಆ್ಯಂಡ್ ಇನ್ನೊಂದೇನೆಂದರೆ ನಿಮಗೆ ಇದು ಕೈ ನೋವು ಬಂದ್ಬಿಡುತ್ತೆ ಬೇಗ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಅಂದರೆ ಇದು ಲಾಂಗ್ ರೈಡ್ಸ್ ಹೋಗುವಾಗ ಅದು ಇದು ಅಂತ ಅಂದ್ಬಿಟ್ಟು. ಅದೇ ಬೇರೆಯವ್ರ ಬಗ್ಗೆ ಗೊತ್ತಿಲ್ಲ, ನನಗೆ ಕೈ ನೋವು ಬಂತು ಗುರು. ಲೈಕ್ ಇದು ನಂದು ಆರ್ ಆರ್ ತ್ರೀ ಟೆನ್ಕಿನ ಡಿಸ್ಕಂಫರ್ಟ್ ಇದೆ ಇದು. ಅಂದರೆ ಇದು ಪೊಸಿಷನ್ ಅಲ್ಲಲ್ಲ, ನಾನು ಹೇಳ್ತಾ ಇರೋದು ಸೀಟ್ ಕಂಫರ್ಟು ಮತ್ತು ಹ್ಯಾಂಡಲ್ಲು. ಬಟ್ ಮೈಲೇಜ್ ಎಲ್ಲ ಚೆನ್ನಾಗೇ ಕೊಡುತ್ತೆ, ಒಂದು ಮೂವತ್ತು ಮೂವತ್ತರ ಮೂವತ್ತಾರು ರೇಂಜೆ ಮೂವತ್ತು ಆಸ್ಪಾಸ್ ಆ ರೇಂಜಲ್ಲೇ ಕೊಡುತ್ತೆ ಮೈಲೇಜ್ ಎಲ್ಲ. ಸೊ ಇದರಲ್ಲಿ ಮೂರು ವೇರಿಯಂಟ್ ಬರುತ್ತೆ, ಬೇಸಿಕ್ ವೇರಿಯಂಟು, ಮಿಡ್ ವೇರಿಯಂಟು ಮತ್ತು ಟಾಪ್ ವೇರಿಯಂಟು. ಇದು ಬಂದು ಒಂದು twenty seven B H P produce ಮಾಡುತ್ತೆ horse power, and twe thirty thirty four newton meter torque ಅನ್ಕೊತೀನಿ. ಹ್ಞೂ ಹ್ಞೂ thirty four newton meter torque ಅನ್ಕೊತೀನಿ. ಆಮೇಲೆ ಸೊ ಅದಕ್ಕೆ ಟಾರ್ಕ್ ಜಾಸ್ತಿ ಇದೆಯಲ್ಲ, ಸೊ ಅದಕ್ಕೆ ಪಿಕಪ್ಪು ಮಸ್ತಾಗೈತೆ ಇದು ಗಾಡಿ. ಒಳ್ಳೆ ಮಜಾ ಮಾಡಿದ್ವಿ ಇವತ್ತಂತೂ. ಜೊತೆಗೆ ರೋದ್ನೇನು ತಿನ್ಸ್ಕೊಂಡ್ವಿ ಎಲ್ಲರೂ. ಅಲ್ಲಲ್ಲಿ ಸ್ವಲ್ಪ ತಲೆನೋವುಗಳು, ಟೆನ್ಷನ್ಗಳು, ಏನು ಮಾಡೋಕ್ಕಾಗಲ್ಲ ಈ ಥರ ಗ್ರೂಪ್ ರೈಡ್ಸ್ ಅಂದಮೇಲೆ ಅದೆಲ್ಲ ಇದೆ. ಅದಕ್ಕೆ ನಾನು ಗ್ರೂಪ್ ರೈಡ್ಸಿಗೆ ಹೋಗೋದೇ ಇಲ್ಲ. ಸೊ ನೋಡಿ, ಯಾರಿಗಾದ್ರೂ ಇಷ್ಟ ಇದ್ದರೆ ಇದು actually totally Harley Harley Davidson four forty copy, ಓಕೆನಾ? ಇದು ಸೇಮ್ ಇಂಜಿನು, ಬೇರೆ ಏನು ಡಿಫ್ರೆನ್ಸ್ ಇಲ್ಲ ಹಾರ್ಲೆ ಡೇವಿಡ್ಸನ್ಗೂ ಮತ್ತು ಇದಕ್ಕೂ. ಸೇ ಏನು ಡಿಫ್ರೆನ್ಸ್ ಅಂದರೆ ಸ್ವಲ್ಪ ಸೀಟಿಂಗ್ ಪೋಸ್ಚರ್ ಆ್ಯಕ್ಚುಲಿ ಹಾರ್ಲೆ ಡೇವಿಡ್ಸನ್ನಲ್ಲಿ ಇನ್ನೂ ಕಂಫರ್ಟ್ ಐತೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದಕ್ಕಿನ್ನ. ಆ್ಯಂಡ್ ಇದ್ರದ್ದು ಎಕ್ಸಾಸ್ಟ್ ನೋಟು ಮತ್ತು ಹಾರ್ಲೆ ಡೇವಿಡ್ಸನ್ ಎಕ್ಸಾಸ್ಟ್ ನೋಟು ಸಿಕ್ಕಾಪಟ್ಟೆ ಡಿಫ್ರೆಂಟ್ ಐತೆ. ಸೊ ಇಲ್ಲಿ ನೋಡ್ಬೋದು, ಎಲ್ಲ ಒಂದೇ ಲೈನಲ್ಲಿ ಹೋಗ್ತಾ ಇದ್ದೀವಿ. ನೈಟ್ ಟೈಮ್ ಅಲ್ಲ, ಸ್ವಲ್ಪ ಹುಷಾರಾಗಿ ಹೋಗ್ಬೇಕು. ಈ ಲಾರಿದವ್ರು ಬರ್ತಾರಲ್ಲ ಕುಡ್ಕೊ ನನ್ನ ಮಕ್ಕಳು, ಬಂದ್ಬಿಟ್ಟು ಕಿಕ್ ಬಿಡೋರು. ಆಮೇಲೆ ಲಾರಿದವರು, ಈ ಕ್ಯಾಬ್ ಅವರು, ಯಾರಾದ್ರೂ ಒಬ್ರು. ಇನ್ನೊಂದೇನಂದ್ರೆ ಇದು ಇವತ್ತು ಜಾಸ್ತಿ ವ್ಲಾಗ್ ಮಾಡಕ್ ಸಿಗ್ಲಿಲ್ಲ, ಯಾಕಂದ್ರೆ ಇದು ಪ್ಲ್ಯಾನ್ಸ್ ಸಿಕ್ಕಾಪಟ್ಟೆ ಕ್ಯಾನ್ಸಲ್ ಆಗ್ತಿತ್ತು. ಈ ಪ್ಲ್ಯಾನ್ ನಡೀತೈತಾ ಇಲ್ವಾ ಅಂತಾನೂ ಗೊತ್ತಾಗ್ತಿರ್ಲಿಲ್ಲ ನಮಗೆ. ತುಂಬಾ ಪ್ಲೇಸಸ್ ಮಿಸ್ ಮಾಡ್ಕೊಂಡೆ ಇವತ್ತು. ಊಟ ಚೆನ್ನಾಗಿತ್ತು ಆ್ಯಕ್ಚುಲಿ ಮಧ್ಯಾಹ್ನ, ಒಳ್ಳೆ ರೊಟ್ಟಿ, ಪನ್ನೀರ್ ಬಟರ್ ಮಸಾಲ, ಬಿರಿಯಾನಿ, ಓ ಪೀಸು, ಅದು ಯಾವ ಚಿಕನ್ ಟಿಕ್ಕಾ ಅನ್ಸುತ್ತೆ ಗುರು. ಹಾಂ, ಚಿಕನ್ ಬಟರ್ ಮಸಾಲಾನ ಚಿಕನ್ ಟಿಕ್ಕಾನೋ ಗೊತ್ತಿಲ್ಲ, ಅದು ಪೀಸ್ ಮಾತ್ರ ಅಬ್ಬಾ ಬಾ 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 ಏನ್ ನೈ ಏನು ಸೈಕ್ ಆಗಿತ್ತು ಗೊತ್ತಾ ಅದಂತೂ. ನೆಕ್ಸ್ಟ್ ಲೆವೆಲ್ ಟೇಸ್ಟ್ ಇತ್ತು ಅದು. ಅದೇನೋ ಅಂಗಡಿ ಹೆಸರು ಮರ್ತೋದೆ, ಅಥೋ ಅಂಗಡಿ ಅಂತೀನಿ, ರೆಸ್ಟೋಬರ್ ಹೆಸರು ಮರ್ತೋದೆ ಅದು. ಓ ಯಾರು ಗುರು, Spot out ಆಗ್ಬಿಟ್ಟವ್ರಲ್ಲ ಗುರು. ಅದಕ್ಕೆ ಗೈಸ್ ಹೇಳೋದು, ರೈಡಿಂಗ್ ಗೇರ್ಸ್ ಹಾಕೊಂಡು ಓಡಿಸಿ, ಸ್ಲೋ ಆಗಿ ಓಡಿಸಿ, ಏನು ಅರ್ಜೆಂಟ್ ಇಲ್ಲ, ಆರಾಮಾಗೆ ಹೋಗಿ. ನೋ, ಇರೋದೊಂದು ಜೀವನ ಆರಾಮಾಗಿ ಎಂಜಾಯ್ ಮಾಡಿ. ಈ ಥರ ಸ್ಪೀಡಾಗಿ ಹೋಗ್ಬಿಟ್ಟು ಇಕ್ಬಿಡೋದಲ್ಲ ಗಾಡಿನ. ನೋಡಿ, ರೈಡಿಂಗ್ ಎಕ್ಸ್ಪೀರಿಯನ್ಸ್ ಇದ್ರೆ ಸ್ಪೀಡಾಗಿ ಹೋಗಿ. ನಿಮ್ಗೆ ರೈಡಿಂಗೇ ಬರಲ್ಲ ಅಂದರೆ ಏನಕ್ಕೆ ಸ್ಪೀಡಾಗಿ ಹೋಗ್ತೀರಾ? ಅದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸ್ಪೀಡಾಗಿ ಹೋಗ್ಬಿಡ್ರಲ್ಲ, ಏನು ಸಿಗುತ್ತೆ ನಿಮಗೆ ಸ್ಪೀಡಲ್ಲಿ? ಓಕೆ ಫೈನ್, ಥ್ರಿಲ್ ಸಿಗುತ್ತೆ. ಹೋಗೋ ಜಾಗದಲ್ಲಿ ಸ್ಪೀಡಾಗಿ ಹೋಗ್ಬೇಕು, ಎಲ್ಲ ಕಡೆ ಸ್ಪೀಡಾಗಿ ಹೋಗೋದಲ್ಲ. So guys, back to my R R three ten. ಆ ಗಾಡಿ ಓಡಿಸಿದ್ಮೇಲೆ ಈ ಗಾಡಿ ಓಡ್ಸೋಕ್ಕೇನೋ ಒಂಥರ ಫೀಲ್ ಗುರು. ಆದರೆ ಒಳ್ಳೆ ಮಜಾ ಇತ್ತು ಲಾಸ್ಟಲ್ಲಿ ನೈಟ್ ರೈಡ್ ಮಾತ್ರ. ಇದು ಅದಲ್ಲ, ಟೋಲ್ ಆದ್ಮೇಲಲ್ಲ, ಇದಾದ್ಮೇಲೆ ಈಗ ಒಂದು ಪ್ರೋಗ್ರಾಮ್ದು ವೀಡಿಯೋ ಹಾಕ್ತೀನಿ ನಾನು, ಓಕೆ, ಅದು ನೋಡಿ.
ಬರ್ಲಿ. Audience, you may also have your claps in, please, everybody.
ನೋಡ್ಬಿಟ್ಟು ಅದಾದ್ಮೇಲೆ ಒಂದು ನೈಟ್ ರೈಡ್ ಬಂತು, ಫುಲ್ ಜೋಶಲ್ಲಿದ್ದಾರೆ ಹುಡುಗರು. ಸೊ ಆ ಟೈಮಲ್ಲಿ ನಂದು ಚಾರ್ಜ್ ಇರಲಿಲ್ಲ ಗೋಪ್ರೋ, ಅದಕ್ಕೆ ನಾನು ವೀಡಿಯೋ ರೆಕಾರ್ಡ್ ಮಾಡೋಕೆ ಹೋಗಿಲ್ಲ. ಆದರೆ ಸೆಕ್ಸಿ ಆಗಿತ್ತು ಮಾತ್ರ ರೈಡು, ನೈಟ್ ರೈಡು. ಬಾ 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 ಬಾ, ಆ ಪ್ರೋಗ್ರಾಮ್ ಸೀರಿಯಸ್ ಆಗಿ ಮಸ್ತಾಗಿ ಆರ್ಗನೈಸ್ ಮಾಡಿದ್ರು ಪ್ರೋಗ್ರಾಮ್ ಅದು. ಸೀರಿಯಸ್ ಆಗಿ ಸೂಪರ್ ಸೂಪರ್ ಆಗಿತ್ತು ಇದಂತೂ. ಅದೇ ಮಧ್ಯಾಹ್ನ ಬೆಳಗ್ಗೆ ಎಲ್ಲ ಅಷ್ಟೊಂದೇನು ಚೆನ್ನಾಗಿರಲಿಲ್ಲ, ಓಕೆ ಓಕೆ. ಏನಕ್ಕಂದರೆ ಇದು ಟ್ರಾಫಿಕ್ಕು, ಟ್ರಾಫಿಕ್ಕಿಂದ ಜಾಸ್ತಿ ಸೈಕ್ ಆಗಿದ್ದು. ಇವಾಗ ನೈಟ್ ಅಂತೂ ಭಾರಿ ಆಗಿತ್ತು ಮಾತ್ರ. ಸೊ ಮಸ್ತಾಗಿ ಎಂಜಾಯ್ ಮಾಡಿದ್ವಿ. ನಾನು, ತ್ರಿಪಲ್ ರಶ್ ಅವರು, ಥ್ರಾಟ್ಲರ್ ಅವರು, ಗೌತಮ್ ಅವರು, ಆಕಾಶ್ ಅವರು, ಒಳ್ಳೆ ಎಂಜಾಯ್ ಮಾಡಿದ್ವಿಯಪ್ಪ ನಾವೆಲ್ಲ. ಎಲ್ಲ ರೋಡಲ್ಲಿ ಹೋಗೋರು ಬರೋರೆಲ್ಲ ರೇಗಿಸ್ಕೊಂಡು ರೇಗಿಸ್ಕೊಂಡು ಸೈಕ್ ಮಾಡ್ತಾಯಿದ್ವಿ ಎಲ್ಲರಿಗೂ. ಅಯ್ಯೋ ಕಾಮಿಡಿ ಆಗಿತ್ತು ಮಾತ್ರ. ಅವೆಲ್ಲ ರೆಕಾರ್ಡ್ ಮಾಡ್ಕೊಬೇಕಿತ್ತು ಆ ಟೈಮಲ್ಲಿ, ನಾವು ಆನ್ ಮಾಡ್ಕೊಂಡಿರ್ಲಿಲ್ಲ, ಯಾಕಂದರೆ ಬೇರೆ ರೈಡ್ಸ್ಗೆ ಬೇಕಾಗುತ್ತೆ ಗೋಪುರ ಅಂತ ಅಂದ್ಬಿಟ್ಟು. ಸೊ ಅದೆಲ್ಲ ಕ್ಯಾಪ್ಚರ್ ಮಾಡ್ಕೊಂಡಿದ್ದಿದ್ರೆ ಸಕ್ಕತ್ತಾಗಿರೋದು ಮಾತ್ರ. ಆ್ಯಕ್ಚುಲಿ ಇವತ್ತು ರೈಡ್ ಚೆನ್ನಾಗಿರ್ತಿತ್ತು ಇಫ್ ಇವರು ಬ್ರೇಕ್ಫಾಸ್ಟ್ ರೈಡ್ ಮಾಡಿದರೆ, ಬ್ರೇಕ್ಫಾಸ್ಟ್ ರೈಡ್ ಮಾಡಿದರೆ, ಇಲ್ಲಾಂದರೆ ಟ್ರಾಫಿಕ್ ಕಮ್ಮಿ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಬಟ್ ಏನಂದರೆ ಇವರು ಲೊಕೇಶನ್ಸ್ ಡಬ್ಬಾ ಥರ ಇಟ್ಕೊಂಡಿದ್ರು, ಮಾರ್ಕೆಟ್ ಒಳಗೆಲ್ಲ ಕರ್ಕೊಂಡು ಹೋಗ್ಬಿಟ್ಟಿದ್ರು ಹೋಗು.
ಅದೇ ಉರ್ದೋಗಿದ್ದು ಆ ಮಾರ್ಕೆಟ್ ಒಳಗೆಲ್ಲ ಹೋದಾಗ. ಆ ಸೊಪ್ಪು ಗಿಪ್ಪೆಲ್ಲ ಟೈರ್ಗೆಲ್ಲ ಸಿಹಾಕೊಂಬಿಟ್ಟು ಸ್ಕಿಡ್ ಆಯ್ತಿದೆ ಟೈರು. ನಾವೇನು ಮಾಡೋಣ, ಹೋಗಿ ಜಾರ್ಬಿಟ್ಟು ಬೀಳೋಣ ಅಲ್ಲಿ? ಬಟ್ ಗೈಸ್, ಸೀರಿಯಸ್ಲಿ ಈ ಥರ ಎಲ್ಲ ಎಕ್ಸ್ಪೀರಿಯನ್ಸ್ ಮಾಡಲೇಬೇಕು ಒಂದೆಲ್ಲ ಒಂದ್ಸತಿ. ನಾನು ಬೈಕರ್ಸ್ ಈ ಥರನೂ ಇರ್ತಾರ ಅಂತ ಅನ್ಕೊಂಡು ನಾನು ಯಾವತ್ತೂ ಅನ್ಕೊಂಡಿರಲಿಲ್ಲ. ಒಳ್ಳೆ ಮಜಾ ಮಾಡ್ತಿದ್ವಿ, ನಲ್ವತ್ತು ಜನ ಬೈಕರ್ಸ್ ಗುರು. So be safe, ride safe. See you in the next video. Bye guys. ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಂ, ಸಬ್ಸ್ಕ್ರೈಬ್ ಮಾಡ್ರಯ್ಯ, ಅದೇ ಮೈನು.